ಬೆಂಗಳೂರಿನ ಸೌತ್ ಎಂಡ್ ರಸ್ತೆಯಲ್ಲಿರುವ ವಿಜಯ ಕಾಲೇಜಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ADRET INFOTECH ಮತ್ತು ರೋಟರಿ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ನಿರುದ್ಯೋಗದಿಂದ ಬಳಲುತ್ತಿರುವ ನೂರಾರು ಜನರು ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿದ್ದರು. ಸುಮಾರು 30ಕ್ಕೂ ಹೆಚ್ಚು ಕಂಪನಿಗಳು ಈ ಮೇಳದಲ್ಲಿ ನಿರುದ್ಯೋಗಿಗಳ ಬಾಳಿಗೆ ಬೆಳಕಾಗುವಲ್ಲಿ ಮುಂದಾದರು.
ವುಮೆನ್ ಎಂಪವರ್ಮೆಂಟ್ ಮತ್ತೆ ನಮ್ಮ ADRET INFOTECH ಸಂಸ್ಥೆಯಿಂದ ಇದು 93ನೇ ಉದ್ಯೋಗ ಮೇಳ. ನಮ್ಮ ಸಂಸ್ಥೆಯಿಂದ ಇದು 93ನೇ ಉದ್ಯೋಗ ಮೇಳ. ಇದುವರೆಗೂ ನಾವು 17,000 ನಿರುದ್ಯೋಗಿ ಯುವಕರಿಗೆ ಉದ್ಯೋಗಾವಕಾಶ ಉಚಿತವಾಗಿ ಮಾಡಿಕೊಟ್ಟಿದ್ದೀವಿ. ಇದು ನಮ್ಮ ಒಂದು ಸಣ್ಣ ಪ್ರಯತ್ನ ಕೂಡ. ಈ ಉದ್ಯೋಗ ಮೇಳದಿಂದ ನಾವು ನೂರಾರು ನಿರುದ್ಯೋಗಿ ಯುವಕರಿಗೆ ನೇರ ಸಂದರ್ಶನದ ಅವಕಾಶ ಇರುತ್ತೆ. ADRET INFOTECH ಸಂಸ್ಥೆ ಇದ್ರ ಬಗ್ಗೆ ಕೆಲಸ ಮಾಡ್ಕೊಂಡು ಬಂದಿದೆ. ಹಾಗಾಗಿ ಇನ್ನೆಚ್ಚು ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಮೇಳಗಳನ್ನ ಮಾಡ್ಕೊಡ್ತಾ ಬರ್ತಾ ಇದೀವಿ. ಈಗ ಜಯನಗರದಲ್ಲಿ ಮಾಡಿರುವಂತಹ ಉದ್ಯೋಗ ಮೇಳದಿಂದ ನಾವು ಸುಮಾರು 1,000 ಜನಕ್ಕೆ ಉದ್ಯೋಗ ಆಗುವ ನಿರೀಕ್ಷೆಯಲ್ಲಿದ್ದೀವಿ.
Councillors for Women Empowerment, Lions Council District 317A ನಿಂದ ಈ ವುಮನ್ ಎಂಪವರ್ಮೆಂಟ್ಗಿಂತ ಮೊದಲು ನಾವು ಬರೀ ಲೇಡೀಸ್ಗೆ ಮಾಡೋದು ಅಂದ್ಕೊಂಡ್ಕೊಂಡು, ಆಮೇಲೆ ಲೇಡೀಸ್ ಆದ ಜೆಂಟ್ಸ್ ನಿರುದ್ಯೋಗಿಗಳು ತುಂಬ ಜನ ಇದ್ದಾರೆ, ಅದನ್ನು ಎಲ್ರಿಗೂ ಅವಕಾಶವಾಗಲಿ ಅನ್ನೋ ಉದ್ದೇಶದಿಂದ ಈ ಮೆಗಾ ಜಾಬ್ ಫೇರ್ನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಆರ್ಡೆಟ್ ಇನ್ಫೋಟೆಕ್ನ ಕಾರ್ಯ CEO ಆದ ವಿನಯ್ ಅವರು ನಮ್ಗೆ ಬಹಳ ಸಹಕಾರ ನೀಡಿದ್ದಾರೆ. ಈ ಉದ್ಯೋಗ ಮೇಳ ನೀವೇ ನೋಡ್ತಾ ಇದ್ರಿ, ಬಹಳ ಯಶಸ್ವಿಯಾಗಿದೆ. ಇದನ್ನು ಯಶಸ್ಸನ್ನು ನೋಡೋದ್ರಿಂದ ನಮಗೂ ಇನ್ನೂ ಸ್ಫೂರ್ತಿ ಬಂದು ಇನ್ನೂ ಹೆಚ್ಚು ಹೆಚ್ಚಿನ ಜನಸೇವೆ ಮಾಡೋದಕ್ಕೆ ನಮಗೂ.